ಸರ್ಕಾರಿ ಶಾಲೆಯನ್ನು ನಾವು ಇದು ಪ್ರಯೋಜನ ತೆಗಿಬೇಕು. ಏನಂದರೆ ನಾನು ಕಲ್ತದ್ದು ಸರ್ಕಾರಿ ಶಾಲೆಯಲ್ಲಿ. ಆ ಸರ್ಕಾರಿ ಶಾಲೆಯಲ್ಲಿ ನಾನು ಈಗಲೂ ಸಹ ಅಲ್ಲಿ ಹೋಗಿ ಅವರ ಯೋಗಕ್ಷೇಮವನ್ನು ಕೇಳ್ತಾ ಇರ್ತೇನೆ. ಅಂದರೆ ಸರ್ಕಾರಿ ಈಗೆಲ್ಲ ಬಂದಿದೆ ಫೆಸಿಲಿಟಿ, ಆ ಇಂಗ್ಲೀಷ್ ಮೀಡಿಯಮ್, ಅಲ್ಲಿ ಹೋಗುವ ಇಲ್ಲಿ ಹೋಗುವ, ನನ್ನ ಮಗ ಸ್ವಲ್ಪ ಹಣ ಆದ ಕೂಡಲೇ ಸೀದಾ ಹೋದ್ರು ಅಲ್ಲಿಗೆ, mangaluru ಇಗೆ ಅಲ್ಲಿಗೆ ಅಲ್ಲಿಗೆ ಅಂತ. ಹಾಗೆ ಮಾಡಬಾರ್ದು. ನಮ್ಮ ಸರ್ಕಾರ ಕೊಟ್ಟಂಥ ಒಂದು ಇದನ್ನು ಶಾಲೆಯಲ್ಲಿ ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ನೋಡಬೇಕು. ಅಲ್ಲಿ ಟೀಚರನ್ನು ಒಳ್ಳೆ ಫ್ಯಾಕಲ್ಟಿ ಕೊಟ್ಟು ಅಲ್ಲಿ ಅವರಿಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವ ಹಾಗೆ ನೋಡಬೇಕು. ಇದು ಅಧ್ಯಾಪಕ ವೃಂದರು ಅವರು ಬಿ ಅವರದವರು ನಿಮ್ಮದೊಂದು ಜವಾಬ್ದಾರಿ ಆಗಿರ್ತದೆ ಸರ್. ಏನಂದರೆ ಸರ್ಕಾರಿ ಶಾಲೆಯನ್ನು ನಾನು 2-3 ಶಾಲೆಯನ್ನು ನಾನು ಸ್ಪಾನ್ಸರ್ ಆಗಿ ತೆಗೆದಿದ್ದೇನೆ. ಅಲ್ಲಿ ನೋಡಿ ಹೋಗಬೇಕಾದ್ರೆ ಅದನ್ನು ನಾವು ಸಿಸ್ಟಮೆಟಿಕ್ ಆಗಿ ಮಾಡಬೇಕು. ಏನಂದರೆ ಊರಿನವರು ಅದಕ್ಕೆ ಸಪೋರ್ಟ್ ಕೊಡಬೇಕು. ಊರಿನವರು, ನಮ್ಮ ಊರಿನವರು ಸಪೋರ್ಟ್ ಕೊಟ್ಟರೆ ಅದು ನಮ್ಮ ಸರ್ಕಾರಿ ಶಾಲೆ ಒಂದು ಉತ್ತಮ ಶಾಲೆಯಾಗಿ ಬೆಳೆಯಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣದಿಂದಾಗಿ ನೀವು ನನ್ನನ್ನು ಕರೆದಿದ್ದೀರಿ. ನನ್ನ ಧರ್ಮಪತ್ನಿಯ ಮನೆ ಎದುರುಗಡೆ ಇದೆ, ಹಾಗೂ ನಿಮ್ಮ ಊರಿನ ನಾನು ಮದುಮಗ. ಆದ ಕಾರಣದಿಂದಾಗಿ ನನ್ನ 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 ಒಂದು ಆಸೆ ಏನೆಂದರೆ, ನನ್ನ ಮಾವ ಮತ್ತು ನನ್ನ ಅತ್ತೆಯವರು ಭಾರಿ ಒಳ್ಳೆಯವರು. ಅವರ ಹೆಸರಿನಲ್ಲಿ ನೀವು ಬಿಲ್ಡಿಂಗ್ ಕಟ್ಟುತ್ತಿದ್ದರೆ, ಏನಂದರೆ ಗ್ರೌಂಡ್ ಲೆವೆಲ್ ಅವರ ಹೆಸರಿನಲ್ಲಿ ನಾವು ಮಾಡಲಿಕ್ಕೆ ಇಚ್ಛೆ ಪಡುತ್ತೇನೆ ಇನ್ಶಾಲ್ಲ. ನನ್ನ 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 ಧರ್ಮಪತ್ನಿ ಬರುವಾಗ ಹೇಳಿದರು, ನೀವು ಏನಾದರೂ ದಾನ ಮಾಡೋದಾದರೆ ನಮ್ಮ ಹೆಸರಿನಲ್ಲಿ ಮಾಡಬೇಡಿ, ನನ್ನ ತಂದೆ ಮತ್ತು ತಾಯಿ ಹೆಸರಿನಲ್ಲಿ ಮಾಡಿ, ಅದು ಯಾವತ್ತೂ ಶಾಶ್ವತವಾಗಿರ್ತದೆ. ಏನಂದರೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಹುಲ್ಲಿನ ಹಸನ ಬ್ಯಾರಿ ಅಂದರೆ ಎಲ್ಲರಿಗೂ ಗೊತ್ತುಂಟು, ಎಲ್ಲ ನಿಮ್ಮ ಎಲ್ಲರಿಗೂ ಗೊತ್ತುಂಟು. ಪಟೇಲರಿಗೆ ಮೊದಲು ಗೊತ್ತುಂಟು, ಪಟೇಲರು ನಿಮಗೆ ಗೊತ್ತಿದಲ್ಲ ಹಸನಬ್ಬನವರು. ಆದ ಕಾರಣದಿಂದ ಎಲ್ಲ ಪರಿಚಯ ಇದ್ದವರು, ಒಳ್ಳೆಯವರು. ಅವರ ಹೆಸರಿನಲ್ಲಿ ನಾವು ಅದು ಗ್ರೌಂಡ್ ಫ್ಲೋರ್ ಸುಸಜ್ಜಿತವಾಗಿ, ಹೇಗೆ ಭರತ ಶೆಟ್ಟಿ ಅವರು ಹೇಳಿದ್ದಾರೆ, ಟಾಯ್ಲೆಟ್ ಹೆಂಗಸರಿಗೆ ಸಪ್ರೇಟು, ಗಂಡಸರಿಗೆ ಸಪ್ರೇಟ್ ಪ್ಲ್ಯಾನಿಂಗ್ ಮಾಡಿ, ಒಳ್ಳೆ ಪ್ಲ್ಯಾನಿಂಗ್ ಮಾಡಿ ಕೊಡಿ ನನಗೆ, ಒಳ್ಳೆ ಪ್ಲ್ಯಾನಿಂಗ್ ಮಾಡಿ ಅಧ್ಯಾಪಕ ವೃಂದದವರನ್ನು ಒಳ್ಳೆ ಫ್ಯಾಕಲ್ಟಿ ಕೊಟ್ಟು, ಏನಂದರೆ ಇಲ್ಲಿ ಊರಿನವರು ನೋಡ್ತಾರೆ, ಅಲ್ಲಿ ಟೀಚರೇ ರುಲ್ಲೇರಿಯಾ, ಅಲ್ಪ ಟೀಚರ್ ಒಳ್ಳೆಯದು. ಅದು ಅಧ್ಯಾಪಕ ವೃಂದದವರು ನಿಮ್ಮ ನಿಮ್ಮ ಗುರು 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 ಅಂದರೆ ಅದೆಂಥದ್ದು ತಾಯಿಗೆ ಸಮಾನ. ಅದನ್ನು ನೀವು ಶಿಷ್ಯರಿಗೆ ಒಳ್ಳೆ ಗುರುದಾನ ಮಾಡಬೇಕು. ಆದ ಕಾರಣದಿಂದಾಗಿ ನಾವು ಮಕ್ಕಳಿಗೆ ಒಳ್ಳೆಯ ಉದ್ಯಮವನ್ನು ಕೊಟ್ಟರೆ ನಾವು ಯಾವತ್ತೂ ಸೋಲುವಂತಿಲ್ಲ. ಇವತ್ತಿನ ಕಾಲದಲ್ಲಿ ನಾನು ಎಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ದೇನೆ. ಈಗಿನ ಜಸ್ಟ್ 2 ವರ್ಷದಲ್ಲಿ ನಾವು 50 ಡಾಕ್ಟ್ರನ್ನು ಕ್ರಿಯೇಟ್ ಮಾಡಿದ್ದೇವೆ. ಖಾಲಿ 50 ಡಾಕ್ಟ್ರ್. ಅದೇನೆಂದರು ಸಿಂಪಲ್, ನಾವು ಖರ್ಚು ಮಾಡಿದ ಒಂದು ಗ್ರೂಪ್ ಖರ್ಚು ಮಾಡಿದ್ದು 50 ಲಕ್ಷ, ಇವತ್ತು 50 ಕೋಟಿಯ ಒಂದು ಇದು ಮಾಡಿದ್ದೇವೆ. ಅಂದರೆ ಮಕ್ಕಳು ನೀಟ್ ಹೋಗಿ ಅವರಿಗೆ ನೀಟಿ ಕೊಟ್ಟು ನೀಟಿನ ಕಂಪ್ಲೀಟ್ ಖರ್ಚು ಮಾಡಿ ಅದನ್ನು ಅವರಿಗೆ ಸೆಲೆಕ್ಷನ್ ಮಾಡಿ ಒಳ್ಳೆ ಮಾರ್ಕ್ ತೆಗೆದು ಈಗ 50 ಡಾಕ್ಟರ್ ರೆಡಿ ಆಗಿದ್ದಾರೆ. ಇನ್ಶಾಲ್ಲ ನಾನು ಮುಂದೆ ಆಸ್ಪತ್ರೆ ಮಾಡಿದ್ರೆ ನನಗೆ ಹೇಳಿದೆ, ಬನ್ನಿ ಬನ್ನಿ ಡಾಕ್ಟರ್, ಇಲ್ಲಿ ನಿಮ್ಮ ಹತ್ರ ಕೆಲಸ ಮಾಡಿ ಬರಲಿಕ್ಕೂ ಸಾಕು ಅವರು. ಇನ್ಶಾಲ್ಲ ಇನ್ಶಾಲ್ಲ ನಾವು ಈಗ ಏನಂದರೆ ನಾನೀಗ ಈ ಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ, ಈಗ ರೀಸೆಂಟ್ಲಿ ನಾನು ಸೌದಿ ಅರೇಬಿಯಾದಲ್ಲಿ ಯನಪೋಯ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೇನೆ, ಇಂಟರ್ನ್ಯಾಷನಲ್ ಸ್ಕೂಲ್. ಈಗ ಆಲ್ರೆಡಿ ಈ ವರ್ಷದಿಂದ ಅಕಾಡೆಮಿಕ್ಕಿಂದ ಆಲ್ರೆಡಿ we started. ಅದಂದರೆ ಸ್ಕೂಲಿಗಿರುವಂಥ ಇದು ವ್ಯಾಲ್ಯೂ ಎಲ್ಲಿಯೂ ಇಲ್ಲ. ಆದ ಕಾರಣದಿಂದಾಗಿ ನೀವೆಲ್ಲರೂ ಅಲ್ಲಿ ನಿಮ್ಮ ಊರಿನವರೆಲ್ಲರೂ ಒಂದಾಗಿ ಈ ಸರ್ಕಾರಿ ಶಾಲೆಯನ್ನು ಉನ್ನತಕ್ಕೆ ಬೆಳೆಸಲಿಕ್ಕೆ ನೋಡಬೇಕು. ಫ್ಯಾಕಲ್ಟಿ ಒಳ್ಳೆ ಕೊಡಬೇಕು, ಟೀಚರನ್ನು ಒಳ್ಳೆ ಇಡಬೇಕು. ಅವರಿಗೆ ಟೀಚರ್ ಇಲ್ಲಿ ಒಳ್ಳೆದಿದ್ದಾರೆ, ಅವರಿಗೆ ಸ್ಯಾಲರಿ ಕೊಡಬೇಕು. ಕರೆಕ್ಟ್. ಗೌರ್ಮೆಂಟ್ನಲ್ಲಿ ಕೊಡದಿದ್ದರು ಈಗ ರಜಾಕ್ನವರು ಹೇಳಿದರು ನಾನು ಸ್ಪಾನ್ಸರ್ಶಿಪ್ ಮಾಡ್ತೇನೆ, ಅವರಿಗೆ ಅದು ಕೊಟ್ಟು ಟೀಚರಿಗೆ ಪ್ರಮೋಷನ್ ಕೊಟ್ಟು ಅವರಿಗೆ ಇನ್ಸೆಂಟಿವ್ ಕೊಟ್ಟರೆ ಅದು ಮಕ್ಕಳು ಒಳ್ಳೆ ಹುದ್ದೆ ಕಲಿತಾರೆ, ಹೊರಗೆ ಹೋಗಬೇಕಂತಿಲ್ಲ. ಆದ ಕಾರಣದಿಂದಾಗಿ ನನ್ನ ಒಂದೇ ಒಂದು ವಿನಂತಿ ಏನಂದರೆ, ಮಕ್ಕಳಿಗಾಗಿ ಒಳ್ಳೆ ವಿದ್ಯೆಯನ್ನು ಕೊಡಿರಿ. ನೀವೆಲ್ಲ ಊರಿನವರು ಒಂದಾಗಿ ಸರ್ಕಾರಿ ಶಾಲೆಯನ್ನು ಬೆಳೆಸಿರಿ. ಸರ್ಕಾರಿ ಅಂದರೆ ನಮ್ಮ ಶಾಲೆ. ನಮಗೆ ಮೊದಲು ಯಾರೂ ಇರಲಿಲ್ಲ ಇಲ್ಲಿ, ಇಂಗ್ಲೀಷ್ ಮೀಡಿಯಮ್ ಯಾರೂ ಇರಲಿಲ್ಲ, ಯಾರಿದ್ದರು ಎಲ್ಲ ಸರ್ಕಾರಿ ಶಾಲೆಯಲ್ಲೇ ಕಲಿತವರು. ಭರತ್ ಶೆಟ್ಟಿ ಅವರು ಸಹ ಸರ್ಕಾರಿ ಶಾಲೆಯಲ್ಲಿ ಕಲಿತವರು, ಕರೆಕ್ಟ್? ಊರಲ್ಲಿ ಅಲ್ಲ, ಊರಲ್ಲಿ ಹೌದು. ಆದ ಕಾರಣದಿಂದಾಗಿ ನಾವು ಸರ್ಕಾರಿ ಶಾಲೆಯಿಂದ ನಾವು ಪ್ರಯೋಜನ ಪಡಬೇಕು ಇನ್ಶಾಲ್ಲ. ಎಲ್ಲ ಇದು ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದು, ನನ್ನ ಮತ್ತು ನನ್ನ ಧರ್ಮಪತ್ನಿಯನ್ನು ಅತಿಥಿಯಾಗಿ ಕರೆದು ನಮ್ಮನ್ನು ಸ್ವಾಗತಿಸಿದ್ದಕ್ಕಾಗಿ ನಮ್ಮ ಎಲ್ಲ ಅಡ್ಡೂರಿನ ಜನತೆಗೆ ಹಾಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಗೂ, ಅಧ್ಯಾಪಕ ವೃಂದದವರಿಗೂ ಹಾಗೂ ಅಡ್ಡೂರಿನ ನಾಗರಿಕರಿಗೆಲ್ಲರಿಗೂ ಒಂದೇ ದಿನದಲ್ಲಿ ಚಿರಋಣಿ ಅಂತ.